Hello, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಇವತ್ತು ನಾವು ಭಾರತಿ ಸಂತೋಷ್ ಅನ್ನೋರ್ನ ಭೇಟಿ ಆಗ್ತಾ ಇದ್ದೀವಿ. ಅದು ನಮಗೆ ಬೇಕಾಗಿರೋಂಥ ಸೀರೆಗಳನ್ನು ನೋಡೋಕೆ ಅಷ್ಟೇ ಅಲ್ಲದೆ ನಿಮಗೂ ಕೂಡ ತೋರಿಸೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಆನ್ಲೈನ್ ಬಿಸ್ನೆಸ್ ಮಾಡ್ತಾರೆ. ಸೊ ನೀವು ಈ ವ್ಲಾಗನ್ನು ಸರಿಯಾಗಿ ನೋಡಿ ನೀವು ಅವರಿಗೆ ಆರ್ಡರ್ ಪ್ಲೇಸ್ ಮಾಡ್ಬೋದು ಅಥವಾ ನೀವು ಅವರ ವಾಟ್ಸಪ್ ಗ್ರೂಪನ್ನು ಕೂಡ ಜಾಯಿನ್ ಆಗ್ಬೋದು. ಕೈಮಗ್ಗದ ಸೀರೆಗಳಾಗಿರೋದ್ರಿಂದ ಒಂದಲ್ಲ ಎರಡಲ್ಲ ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ. ಆದಷ್ಟು ವೆರೈಟೀಸ್ ನೋಡಬೇಕು ಅಂದರೆ ನೀವು ಇವತ್ತೇ ಎರಡು ವಿಡಿಯೋ ನೋಡಬೇಕಾಗತ್ತೆ. ಸಂಜೆ ನಾಲ್ಕು ಗಂಟೆಗೆ ಇನ್ನೊಂದು ವಿಡಿಯೋ ಹಾಕ್ತೀನಿ. ಈ ವಿಡಿಯೋನ ಈಗ ನೋಡಿ. ಅವರ ನಂಬರ್ ಡಿಸ್ಪ್ಲೇ ಕೊಟ್ಟಿರ್ತೀನಿ, ಅವ್ರಿಗೆ ಮೆಸೇಜ್ ಮಾಡಿ, ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ, ಅವರ ಗ್ರೂಪ್ ಜಾಯ್ನ್ ಆಗಿ ಅಥವಾ ಸ್ಟೇಟಸ್ ನೋಡಿ ಇಲ್ಲಿರೋಂಥ ಸೀರೆಗಳನ್ನು ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಕ್ವಾಲಿಟಿಗೆ ನಾನು ಗ್ಯಾರಂಟಿ, because ನಾನು ಕೂಡ ಸೀರೆಗಳನ್ನು ತೊಗೊಂಡು ಬಂದಿದ್ದೀನಿ. ಈ vlog ನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.
ನೀವು ನೋಡಿದ ತಕ್ಷಣ ಹೇಳ್ತೀರಾ ಇವಾಗ ಗಾಯತ್ರಿ ಮೇಡಮ್ ಮತ್ತೆ ಯಾವುದೋ ಸೀರೆ ತೋರಿಸ್ತಾ ಇದ್ದಾರೆ ಅಂತ. ಒಂದ್ಸಲ ಸೀರೆ ನೋಡ್ಬಿಡಿ ಹೇಗಿದೆ ಅಂತ, ಕಲರ್ ಕಾಂಬಿನೇಷನ್ ಹೇಗಿದೆ ಅಂತ ನೋಡಿ. ನಮಸ್ಕಾರ ಎಲ್ರಿಗೂ, ನಾನು Gayathri, welcome to my channel Gayu's Glitz. ನಾನೊಂದು ಹೊಸ ಪ್ರಪಂಚಕ್ಕೆ ನಿಮ್ಮನ್ನು ಇವತ್ತು ಕರ್ಕೊಂಡು ಬಂದಿದ್ದೀನಿ. ಬ್ಯಾಂಗ್ಳೂರಲ್ಲೇ ಇದ್ದೀನಿ. ಬ್ಯಾಂಗ್ಳೂರಲ್ಲಿ ಇದ್ರೂ ಕೂಡ ನಿಮಗೆ ಮತ್ತೊಂದು ಹೊಸ ವೆರೈಟಿ ಸೀರೆಗಳನ್ನ ಪರಿಚಯಿಸುವ ಒಂದು ಪ್ರಯತ್ನ ನಂದು. ಮಗ್ಗಗಳು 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 ಅಂತ ಈ ಹುಡುಕಾಟದಲ್ಲಿ ನಮ್ಮ ಅಭಿರುಚಿ ಇರುವಂಥವರೇ ನಮ್ಮನ್ನ ಎಷ್ಟೋ ಜನ ಅಪ್ರೋಚ್ ಮಾಡಿರ್ತಾರೆ. ಬಟ್ ಏನಾಗಿರುತ್ತೆ, ಟು ಬಿ ಫ್ರ್ಯಾಂಕ್, ಮಧ್ಯವರ್ತಿಗಳು, ಮೇಡಮ್ ನಾನು ಸೀರೆ ಸೇಲ್ ಮಾಡ್ತಾ ಇದ್ದೀನಿ, ಅವ್ರು ಅವ್ರಿಗೆ ಕೇಳಿದಾಗ ಸೀರೆ ಬಗ್ಗೆ ಝೀರೋ ನಾಲೆಜ್, ಅವ್ರಿಗೇನು ಗೊತ್ತೂ ಇರಲ್ಲ. ಯಾವ ಮಗ್ಗದಿಂದ ತರಿಸಿದ್ರಿ, ಯಾವ ಊರಿಂದಿದು, ನೇಕಾರರು ಕೊಟ್ಟಿದ್ದ ಅಥವಾ ನೇಯ್ಗೆ ಮಾಡ್ತಿರೋದೇನಾದ್ರು ನಿಮಗೆ ಗೊತ್ತಿದೆಯಾ, ವಿಡಿಯೋ ಇದೆಯಾ, ಯಾವ್ದ್ರದ್ದು ಆನ್ಸರ್ಸ್ ಇರಲ್ಲ. ಅಂಥವ್ರು ಸುಮಾರು ಜನಕ್ಕೆ ನಾನು ರಿಪ್ಲೈನೂ ಮಾಡಿಲ್ಲ. ಆಮೇಲೆ ಹೇಳ್ತಾರೆ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ. ನಿಜವಾಗ್ಲೂ ಅಂತ ಇಂಥ ಒಂದು ಇದಕ್ಕೆ ನಾನು ಸಪೋರ್ಟ್ ಮಾಡಬಾರ್ದು. ನಾನು vocalforlocal, ಅದು ಎಷ್ಟು ಸಲ ಆಗಲಿ ಪ್ರಮೋಷನ್ ಮಾಡೋದಿದ್ರು ಒಬ್ರು ಹೊಟ್ಟೆ ಮೇಲೆ ಹೊಡೆದಂತೂ ಪ್ರಮೋಷನ್ ಮಾಡಲ್ಲ. ನಮ್ಮಲ್ಲಿ ಆಲ್ರೆಡಿ ನನ್ನ ಫ್ಯಾಮಿಲಿಯಲ್ಲಿ ಏನಿದ್ದಾರೆ ಅದೇ ಇನ್ನೊಂದು ಇಳಕಲ್ಲು ಇನ್ನೊಂದು ಮೊಳಕಾಲ್ ಮುರುಗ್ ನಾವು ಹೋಗ್ತಾ ಇಲ್ಲ. ಸೊ ಇವತ್ತು ನಿಮಗೆ ಪರಿಚಯಿಸ ಪರಿಚಯಿಸ್ತಾ ಇರೋದು ನಮ್ಮ ಭಾರತದ ಬೇರೆ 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 ಮಗ್ಗಗಳಿಂದ ಬಂದಿರುವಂಥ ಸೀರೆಗಳು. ನಮ್ಮ ಕರ್ನಾಟಕದಲ್ಲ, ಬೇರೆ ರಾಜ್ಯದ ಮಗ್ಗದ ಸೀರೆಗಳನ್ನ ನಿಮ್ಗೆ ಇವತ್ತು ಪರಿಚಯಿಸ್ತಾ ಇದ್ದೀನಿ. ಬಣ್ಣ ಬಣ್ಣ ಬಣ್ಣದ ಸೀರೆಗಳು ನೋಡಿದ್ರೆ ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅನ್ನೋಷ್ಟು ಆಸೆ ಆಗುವಂಥ ಸೀರೆಗಳು. ಬಟ್ಟೆ ಎಕ್ಸಲೆಂಟ್ ಬಟ್ಟೆಗಳು. ಈ ಮಲ್ ಕಾಟನ್ ನಿಮ್ಗೆಲ್ಲ ಗೊತ್ತು, ಮೈ ಮೇಲೆ ಹಾಕೊಂಡ್ರು ಎಂಥ ಬೇಸಿಗೆ ಇರಲಿ ಚಳಿಗಾಲ ಇರಲಿ ಯಾವುದೇ ಸೀಸನ್ ಇರಲಿ ನಮ್ಗೆ ಅನ್ಕಂಫರ್ಟಬಲ್ ಅನ್ಸೋದೇ ಇಲ್ಲ. ಖುಷಿಯಾಗಿ ಇಡೀ ದಿನ ಉಟ್ಕೊಳ್ಳೋವಂಥ ಸೀರೆಗಳು.
ಆ ಎಲ್ಲ ಸೀರೆಗಳ ಬಗ್ಗೆ ತಿಳ್ಕೊಳ್ಳೋಕೆ, ಕೊಂಡ್ಕೊಳ್ಳೋಕೆ ನಾವು ಬಂದಿದ್ದೀವಿ. ಹಾಗೆ ನಿಮಗೂ ಕೂಡ ಪರಿಚಯಿಸ್ತೀನಿ. ನಿಮ್ಗೆ ಗೊತ್ತು ಹೇಗೆ ಶಾಪಿಂಗ್ ಮಾಡಬೇಕು ಅಂತ. ಆನ್ಲೈನ್ ಮೂಲಕ ನಂಬರ್ ಡಿಸ್ಪ್ಲೇ ಕೊಟ್ಟಿರ್ತೀನಿ, ನೀವು ಅವ್ರಿಗೆ ಕಾಲ್ ಮಾಡಿ ನಿಮಗೆ ಬೇಕಾಗಿದ್ದನ್ನ ಸ್ಕ್ರೀನ್ಶಾಟ್ ಕಳಿಸಿ, ಅಥವಾ ಅವರು ವಾಟ್ಸಪ್ಗೆ ಹಾಕ್ತಾರೆ, ಗ್ರೂಪ್ ಮಾಡ್ತಾರೆ, ನೀವು ಅದರಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಆರ್ಡರ್ ಪ್ಲೇಸ್ ಮಾಡ್ಬೋದು. ಸೊ ಬನ್ನಿ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ. ಮೊದಲಿಗೆ ಈ ಎಲ್ಲ ಸೀರೆಗಳನ್ನ ನಮ್ಮ ನಮಗೆ ತಲುಪಿಸ್ತಾ ಇರೋರ್ನ ಮೊದಲು ಪರಿಚಯ. ಸೊ ಬನ್ನಿ ಈಗ ಪರಿಚಯಿಸ್ಕೊಳ್ಳೋಣ ಭಾರತಿಯವ್ರನ್ನ. ಭಾರತಿಯವರೇ, welcome to Gayu's Glitz family.
ನಮಸ್ತೆ ಮೇಡಮ್. ನಮಸ್ತೆ.
ಭಾರತಿಯವರು ಸುಮಾರು ದಿನದಿಂದ ಭಾರತಿಯವ್ರು ನನಗೆ ಮೆಸೇಜ್ ಮಾಡ್ತಾ ಇದ್ರು, ಸೀರೆ ಮತ್ತೇನ್ ಸೀರೆ ಮಾಡೋದು ಮತ್ತೇನ್ ಸೀರೆ ಮಾಡೋದು ಅಂತ ಅಳ್ತಾ ಇದ್ದೆ. ಫೈನಲಿ ಬಿಡು ಒಂದ್ಸರಿ ಮಾತಾಡ್ಬಿಡೋಣ, ಏನಂತ ಕೇಳೋಣ ಅಂತ ಕಾಲ್ ಮಾಡಿದಾಗ ಅವರಿಂದ ತುಂಬಾ ತಿಳ್ಕೊಂಡೆ. ಮೀನ್ಸ್ ತುಂಬಾ ನಾಲೆಜ್ ಇದೆ ಅವ್ರಿಗೆ ಮಗ್ಗಗಳ ಬಗ್ಗೆ. ಹಾಗೆ ತುಂಬಾ ಮಗ್ಗಗಳಿಗೆ ಸುತ್ತಾಡಿದ್ದಾರೆ. ನಮ್ಮ ಒಂದು ಬೇರೆ ಬೇರೆ ದೇಶದ ಬೇರೆ ಬೇರೆ ಮೂಲೆ ಅಂದ್ರೆ ರಾಜ್ಯಗಳಿಗೆಲ್ಲ ವಿಸಿಟ್ ಮಾಡಿ ಅಲ್ಲಿ ಮಗ್ಗಗಳನ್ನ ಭೇಟಿ ಮಾಡಿ ನೇಕಾರನ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಕೊಂಡು ತರಿಸಿರುವಂತ ಸೀರೆಗಳನ್ನ ನಮ್ಗೆ ತಲುಪಿಸುವಂತ ಪ್ರಯತ್ನ ಮಾಡ್ತಾ ಇದಾರೆ. ಅವ್ರು ಹೇಳಿದ್ ಒಂದೇ, ಒಂದ್ಸಲ ನೋಡಿ ಮೇಡಮ್ ನಮ್ಮ ಸೀರೆಗಳನ್ನ, ನಿಮ್ಗೆ ಗೊತ್ತಾಗತ್ತೆ ಅಂತ. ಆ ಸುಮಾರು ಇದನ್ನ ಮಾತಾಡಿ ನಾವು ಮೂರ್ ತಿಂಗಳಾಯ್ತು. ನಾನಂದೆ ಪ್ರಮೋಷನ್ ಬೇಕಲ್ವಾ ನಿಮ್ಗೆ, ಸೀರೆ ಕಳ್ಸ್ಕೊಡಿ ನಾ ಮಾಡ್ಕೊಡ್ತೀನಿ ಅಂದೆ. ಇಲ್ಲ ಮೇಡಮ್ ನೀವೇ ಬರ್ಬೇಕು, ನೀವು ಬಂದು ನೀವು ನೋಡಿ, ನೀವು ಸೀರೆ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ನೀವು ಬೇಕಾದ್ರೆ ಪ್ರಮೋಷನ್ ಮಾಡಿ ಅಂತಂದ್ರು. ಸೊ ಅದಕ್ಕೆ ಮೂರ್ ತಿಂಗಳಾಯ್ತು ಅನ್ಸುತ್ತೆ. ಮೂರ್ ತಿಂಗಳಾಯ್ತಲ್ಲ, ಮೂರ್ ತಿಂಗಳಾಯ್ತು.
ಹೌದು,
ಮೂರ್ ತಿಂಗಳಲ್ಲಿ ಅವ್ರು ಕಳ್ಸಿದಂತ ನೇಕಾರರ ವಿಡಿಯೋಗಳು, ಸೀರೆ ಫೋಟೋಸ್ ಎಲ್ಲ ನೋಡಿದಾಗ ನನ್ಗೆ ನನ್ಗೂ ಆಸೆ ಆಗ್ತದೆ ತಗೋಬೇಕಂತ. ಇಲ್ಲ ಬರಕ್ ಹೇಳಿದ್ರೆ ಅಲ್ಲೇ ಹೋಗಿ ನೋಡೋಣ ಅಂತ ನಾನು ಬಂದಿದ್ದೀನಿ. ಹಾಗೆ ನೀಲಿಕಲಾ ಕಸ್ಟಮರ್, ನೀಲಿಕಲಾನು ಹೇಳಿದ್ರಂತೆ ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿ ಅಂತ. ಆ್ಯಂಡ್ thanks to ನೀಲಿ, ಯಾಕಂದ್ರೆ ಒಬ್ರು ಒಬ್ರು ಒಬ್ರಿಗೆ ನಾವು ಸಪೋರ್ಟ್ ಮಾಡಲೇಬೇಕು ನಿಜವಾಗ್ಲೂ. ಸೊ ಭಾರತಿ ಮೇಡಮ್ ನಮಸ್ಕಾರ.
ನಮಸ್ತೆ ಮೇಡಮ್.
ಸೊ ಎಷ್ಟು ವರ್ಷದಿಂದ ಈ ಬಿಸ್ನೆಸ್?
ತ್ರೀ ಇಯರ್ಸಿಂದ ಮಾಡ್ತಾ ಇದ್ದೀನಿ ಮೇಡಮ್.
ಓಕೆ, ಸೊ ನಿಮ್ಗೆ ಅಭಿರುಚಿ ಅಂದ್ರೆ ಸೀರೆದೇ ಮಾಡ್ಬೇಕಂತ ಏನಕ್ಕೆ?
ಮೇಡಮ್, ಸೀರೆ ನಾವು ಆ್ಯಕ್ಚುಲಿ ಬಿಸ್ನೆಸ್ ಆಗಿ ಅಂತ ತಗೊಂಡಿರ್ಲಿಲ್ಲ. ನಮ್ಮ ತಮ್ಮ ಅವ್ರ ಫ್ರೆಂಡ್ ಅವ್ರ ಮಗ್ಗಗಳಿವೆ.
ಹ್ಮ್
ಸೊ ಅವರು ನಾವು ಅವ್ರು ನಮ್ಮ ತಮ್ಮ ಹೋದಾಗ ಒಂದಷ್ಟು saree ತಗೊಂಡು ಬರ್ತಾ ಇದ್ರು, ಅದು ಅಮ್ಮ ಯೂಸ್ ಮಾಡ್ತಾ ಇದ್ರು. ಆಮೇಲೆ ನಾನು ಉಡಕ್ಕೆ ಸ್ಟಾರ್ಟ್ ಮಾಡಿದಾಗ ಸುಮ್ಮನೆ ನಮ್ಮ ಫ್ರೆಂಡ್ಸ್ ಕೇಳ್ತಿದ್ರು, ಆ ಕಂಫರ್ಟ್ನೆಸ್ ತುಂಬ ಚೆನ್ನಾಗಿದೆ ಅನಿಸ್ತು.
ಹ್ಮ್ ಓಕೆ
ಸೊ ಹಂಗೆ ರಿಪೀಟೆಡ್ ಅವ್ರಿಗೆ ಸ್ವಲ್ಪ ಜನಕ್ಕೆ ತಗೊಂಡು ಬಂದೆ. ಅದು ಹೆಂಗಾಯ್ತು ಅಂದರೆ ಕಾಟನ್ ಇಷ್ಟಪಡ್ ಪಡ್ತಾರೋ ಇಲ್ಲೋ ಅನ್ನೋ ಡೌಟಲ್ಲಿದ್ದು ತುಂಬ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬಂತು.
ಹ್ಮ್ ಹ್ಮ್
ಅದಾದಮೇಲೆ ಬೇರೆ ಕಲೆಕ್ಷನ್ಸ್ ಕಾಟನಲ್ಲೇ ಏನಕ್ಕೆ ತಗೋಬಾರ್ದು ಅಂತ ನಾನು ವೀವರ್ಸ್ ಒಂದೊಂದಾಗೆ ವೀವರ್ಸ್ನ ಹುಡುಕಿ ಮಾಡಿ ಅದ್ರಲ್ಲಿ ಯಾರು ಜೆನ್ಯೂನ್ ಇದ್ದಾರೆ, ನಮ್ಮ ಅದರಲ್ಲೂ ಸ್ಪೆಷಲಿ ಕೈಮಗ್ಗದ್ದು, ಸೊ ಅಂಥ ವೀವರ್ಸಿಂದ saree ತರಿಸಿ ಆಮೇಲೆ different varieties of cottons collections start ಆಯಿತು ಮ್ಯಾಮ್.
ಹ್ಮ್ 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 ಓಕೆ ಹ್ಮ್ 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 ಸೊ ಸುಮಾರು ರಾಜ್ಯಗಳಿಗೆ ನೀವು ಹೋಗಿದ್ದೀರಾ?
ಹಾಂ ಹೌದು ಮೇಡಮ್.
ಹ್ಮ್ ಸೊ ನೇಕಾರದು life ಎಲ್ಲ ಹೇಗಿದೆ ಅಲ್ಲೆಲ್ಲ? ಬೇರೆ ರಾಜ್ಯಗಳಲ್ಲಿ ಇದಕ್ಕೆಲ್ಲ ಸಪೋರ್ಟ್ ಇದೆಯಾ ಮ್ಯಾಮ್ ಈ ಸ್ಯಾರೀಸ್ಗೆ?
ಮೇಡಮ್, ತುಂಬ ಜನ ಹೇಳ್ಬೇಕಂದ್ರೆ ಟು ಬಿ ಹಾನೆಸ್ಟ್, ಆ ಜನ ಅವ್ರ ಮಕ್ಕಳಿಗೆ ಇದಕ್ಕೆ ನೆಕ್ಸ್ಟ್ ಬಿಡೋದಿಲ್ಲ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಒಂದು ಎಕ್ಸಾಂಪಲ್ ಜಾಮ್ದಾನಿ saree ಅಂತ ಬರುತ್ತೆ.
ಓ
ಇದು ನೋಡ್ಲಿಕ್ಕೆ ದೂರದಿಂದ ದೂರದಿಂದ ಇದು ನೋಡ್ಲಿಕ್ಕೆ ಒಂದು ಪೇಂಟಿಂಗ್ ತರ ಅನ್ಸುತ್ತೆ. ಬಟ್ ಇದು ನೇಯ್ದಿರುವಂಥದ್ದು saree. ಇದೆಷ್ಟು ಮೈನ್ಯೂಟ್ ಕೆಲಸ ಇರುತ್ತೆ, ಸೂಕ್ಷ್ಮ ಕೆಲಸ ಅಂತ ಅಂದರೆ ಕಣ್ಣಿಗೆ ತುಂಬ ಸ್ಟ್ರೈನ್ ಆಗುತ್ತೆ ಅಂತೆ. ಪಾಪ ನಾನು ನೋಡಿದ್ದೀನಿ. ಸೊ ಒಂದೊಂದು ಸಾರಿ ಹದಿನೈದು ದಿನಗಳು ಮಾಡ್ತಾರೆ. ಅವ್ರ ಮಕ್ಕಳಿಗೆ ಅವರು ಪಾಪ ಅವರು ಅವರೇ ಬೇಡ ಅಂತ ಹೇಳೋ ಸ್ಥಿತಿನಲ್ಲಿ ಬಂದಿದ್ದಾರೆ ಅವರು. ಆಮೇಲೆ ಯಾಕಂದರೆ ಮಾರ್ಕೆಟಿಂಗ್ ತುಂಬ ಕಷ್ಟ, ಈ ಥರ ತುಂಬ ಪ್ರಾಬ್ಲಮ್ಸ್ ಇದೆ ಮೇಡಮ್ ನೇಕಾರದಿದೆ.
ಹ್ಮ್ ಸೊ ಇವಾಗ ಇಂಡೈರೆಕ್ಟ್ಲಿ ನೇಕಾರ್ಗೂ ನಾವು ಸಪೋರ್ಟ್ ಮಾಡ್ದಂಗೆ ಆಗತ್ತೆ.
ಖಂಡಿತ ಮ್ಯಾಮ್.
ಹ್ಮ್ ಓಕೆ, ಈಗ ನಮ್ಮಲ್ಲಿ ಇರೋದು ಮ್ಯಾಮ್ ಎಲ್ಲಾ ತರ ಜನಗಳು ಇರ್ತಾರೆ. ಈಗ ನಾವು ಗಮನಿಸ್ಬೇಕಾಗತ್ತೆ, middle class, lower middle class, ಆಮೇಲೆ ಅಫಿಷಿಯಲ್ಸ್ ಇದ್ದಾರೆ, ವರ್ಕಿಂಗ್ ವುಮೆನ್ ಇದ್ದಾರೆ, home ಮೇಕರ್ಸ್ ಇದ್ದಾರೆ.
ಹ್ಞೂ ಹ್ಞೂ
ಸೊ ಎಲ್ಲರಿಗೂ ಎಟ್ಕುವಂತ ಬೆಲೆಯಲ್ಲಿ ಸಿಗುತ್ತೆ ಮ್ಯಾಮ್ ನಿಮ್ಮ ಹತ್ರ?
ಮೇಡಮ್, ಎಟ್ಕೋ ಬೆಲೆನಲ್ಲೇ ಅಂತ ಅಂದರೆ ಮೇಡಮ್ ಹ್ಯಾಂಡ್ಲೂಮ್ ಸ್ವಲ್ಪ ಕಾಸ್ಟ್ಲಿನೇ ಅಂತಾನೆ ಹೇಳ್ತೀನಿ.
ಹ್ಮ್
ಯಾಕಂದ್ರೆ ನಾನು ತೀರಾ ಕಾಟನ್ ನಮಗೆ ಐನೂರು ರೂಪಾಯಿಂದನೂ ಇದೆ ಇದರಲ್ಲಿ ಮಾರ್ಕೆಟಲ್ಲಿ. ಬಟ್ ಏನಂದರೆ ನಮ್ಮದು ಕೈ ಮಗ್ಗ ಅಂತ ಅಂದರೆ ಅದಕ್ಕೆ ಸ್ವಲ್ಪ ಒಂದು ನಿಮಗೆ ಸಾವಿರ ರೂಪಾಯಿ ಸ್ವಲ್ಪ ಮೇಲೇ ನಮ್ಮ ಹತ್ರ ಸೀರೆಗಳಿರುವಂಥದ್ದು ಹ್ಯಾಂಡ್ಲೂಮ್. ಪವರ್ ಲೂಮಲ್ಲಿ ಸಿಗುತ್ತೆ, ಅದು ನಿಮಗೆ ಒಂದು ಸಾವಿರ ರೂಪಾಯಿ ಒಳಗಡೆನೆ ಸಿಗುತ್ತೆ.
ಹೌದಾ? ಓಕೆ.
ಹೌದು
ಹ್ಮ್ ಸೊ ಇವಾಗ ನಮ್ಗೆ ಎಲ್ಲಾ ರೇಂಜಲ್ಲೂ ಸಿಗುತ್ತೆ ಸೀರೆಗಳು.
ಹೌದು
ಒಂದು ಅಂದಾಜು ಮ್ಯಾಮ್, ಯಾವ ರೇಂಜಿಂದ ಎಲ್ಲಿ ತನಕ ಇದೆ ನಿಮ್ಮ ಹತ್ರ
ಮೇಡಮ್. ಇವಾಗ ಅಟ್ ಪ್ರೆಸೆಂಟ್ ನನ್ನ ಹತ್ರ ಸಾವಿರದ ಐವತ್ತು ರೂಪಾಯಿಂದ ನಾಲ್ಕು ಸಾವಿರ ಚಿಲ್ಲರೆವರೆಗೂ, ನಾಲ್ಕು ಸಾವಿರದ ಇನ್ನೂರೈವತ್ತು, ನಾಲ್ಕು ಸಾವಿರದ ಐನೂರವರೆಗೂ ಸಾರಿಗಳಿವೆ
ಸೀರೆಗಳಿದೆ? ಓಕೆ. ಸೊ ಮುಂದೆ ಬಿಸ್ನೆಸ್ ಹೇಗೆ ಮಾಡ್ಬೇಕಂತ ಮ್ಯಾಮ್?
ಮೇಡಮ್. ಸದ್ಯಕ್ಕೆ ಇವಾಗ ಆನ್ಲೈನಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಮೋಸ್ಟ್ಲಿ ಆನ್ಲೈನ್.
ಹೌದು,
ಅದು ಬಿಟ್ಟರೆ ನಮ್ಮ ಈವೆಂಟ್ಗೆ ನೀವು ಬರ್ತಾ ಇದ್ದೀರಲ್ವಾ?
ಖಂಡಿತ ಮೇಡಮ್ ಬರ್ತೀನಿ.
ಓಕೆ, ಸೊ ನೀವು ಕೇಳಿಸ್ಕೊಂಡ್ರಿ, ಭಾರತಿಯವರು ಆನ್ಲೈನ್ ಅಲ್ಲಿ ನಿಮಗೆ ಸೀರೆಗಳನ್ನು ತಲುಪಿಸ್ತಾರೆ. ಅದಲ್ಲದೆ ನಮ್ಮ ಈವೆಂಟ್ಗೆ ಬಂದ್ರೆ ನೀವು ಮುಟ್ಟಿ ನೋಡಿ ಅಥವಾ ಅವ್ರನ್ನ ಪರಿಚಯ ಮಾಡ್ಕೊಂಡು ಸೀರೆಗಳನ್ನ ತಗೊಳ್ಳೋ ಒಂದು ವ್ಯವಸ್ಥೆ ಇದೆ. ಆ, ನಮ್ ಓಕೆ, ಆನ್ಲೈನ್ ಬಿಸ್ನೆಸ್ ಅಂದ ತಕ್ಷಣ ನಿಮ್ಗೆ ಹೇಗೆ ಏನು ಅಂತ ಅನ್ಸ್ಬೋದು. ಆಲ್ರೆಡಿ ನೀವೆಲ್ಲರೂ ಚಿರಪರಿಚಿತರು, ಸಿಕ್ಕಾಪಟ್ಟೆ ಆನ್ಲೈನ್ ಬಿಸ್ನೆಸ್ ನೀವು ಮಾಡ್ತಾ ಇದ್ದೀರಾ, ಮೀನ್ಸ್ ಕೊಂಡ್ಕೊಳ್ತಾ ಇದ್ದೀರಾ. ಅದೇ ತರ ಇವಾಗ ನಮ್ಮ ಸಂಗೀತ ಅವರಾಗ್ಲಿ, ಮಾರುತಿ ಸರ್ ಆಗ್ಲಿ ಎಲ್ಲ ಆನ್ಲೈನ್ ಅಲ್ಲಿ ಹೇಗೆ ಕಳಿಸ್ತಾರೆ, ನಿಮ್ಗೆ ಸ್ಟೇಟಸ್ಗೆ ಹಾಕ್ತಾರೆ. ಗ್ರೂಪ್ ಮಾಡ್ಬಿಟ್ಟು ಗ್ರೂಪ್ಗೆ ಹಾಕಿ ಮೇಡಮ್ ನೀವು. ಜನ ನಿಮ್ಗೆ ಸ್ಕ್ರೀನ್ ಶಾಟ್ ಕಳಿಸ್ತಾರೆ ಅಥವಾ ಆ ಸೀರೆ ರಿಕ್ವೆಸ್ಟ್ ಮಾಡ್ತಾರೆ. ಅದು ನಿಮ್ಮ ಮುಂದಿನ ಬಿಸ್ನೆಸ್ ನೀವು ಮೇಡಮ್ ಹತ್ರ ಡಿಸ್ಕಸ್ ಮಾಡಿ. ಮ್ಯಾಮ್, ಎಕ್ಸ್ಚೇಂಜ್ ಇದೆಯಾ?
ಮೇಡಮ್ ಎಕ್ಸ್ಚೇಂಜ್ ಏನಂದರೆ ಅಂದರೆ ನಮ್ಮ ಹತ್ರ ನೈಂಟಿ ನೈನ್ ಪರ್ಸೆಂಟ್ ಏನು ಪ್ರಾಡಕ್ಟ್ ರಾಂಗ್ ಪ್ರಾಡಕ್ಟ್ ಹೋಗಿರಲ್ಲ. ಇನ್ ಕೇಸ್ ಯಾಕಂದರೆ ಮ್ಯಾನ್ ಹ್ಯಾಂಡ್ಲಿಂಗ್ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಲಿಕ್ಕಾಗಲ್ಲ. ಆ ಆ ಕೇಸಲ್ಲಿ ಮಾತ್ರ ನಾನು ರಿಟರ್ನಿಂಗ್ ತೊಗೊಳ್ತೀನಿ.
ಅಂದ್ರೆ ಏನಾದ್ರು ಡ್ಯಾಮೇಜ್ ಇದ್ರೆ?
ಅಂದರೆ ಡ್ಯಾಮೇಜ್ ಇದ್ದರೆ, ಇಲ್ಲಾಂದ್ರೆ ರಾಂಗ್ ಕೊರಿಯರ್ ಹೋಗಿದ್ರೆ, ರಾಂಗ್ ಕೊರಿಯರ್ ಹೋಗಿಲ್ಲ, ಇನ್ ಕೇಸ್ ಹೋದರೆ ಅವಾಗ ಮಾತ್ರ ಡಿಫೆಕ್ಟಿವ್ ಇದ್ದರೆ ಸ್ಯಾರೀಸ್ ಆ ಥರದ್ದು ಮಾತ್ರ ನಾವು ಎಕ್ಸ್ಚೇಂಜಿಗೆ ತೊಗೊಳ್ತೀವಿ ಸರ್.
ಹ್ಮ್
ಮೇಡಮ್ ಇದರಲ್ಲಿ ಒಂದು ಕಲರ್ದು ಒಂದು ಹೇಳ್ತೀನಿ ಮೇಡಮ್. ಇದು organic ಕಲರ್ ಆಗಿರೋದ್ರಿಂದ ಫಸ್ಟ್ ಟೈಮ್ ಹೋಗೇ ಹೋಗುತ್ತೆ ಅದು. ಆಮೇಲೆ ಇನ್ನೊಂದು ನಾವು ಇವಾಗ ಆಜೋ ಫ್ರೀ ಡೈ ಅಂತ ತಗೊಂಡಿದ್ದೀವಿ, ಅದರಲ್ಲಿ ಆಸಿಡಿಕ್ ಆ ಥರದ್ದು ಏನೂ ಹಾಕಿರೋದಿಲ್ಲ. ಸೊ ಅದು ಆ ಥರದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕಲರ್ ಬ್ಲೀಡ್ ಆಗೋದಿಲ್ಲ ಅದು. ಆಜೋ ಫ್ರೀ ಡೈ ಆಜೋ ಫ್ರೀ ಡೈ ಬಗ್ಗೆ ಹೇಳಬೇಕು ಅಂತಂದರೆ ಅದು ಸ್ಕಿನ್ ಫ್ರೆಂಡ್ಲಿ ಇರುತ್ತೆ. ಮತ್ತು ಸ್ಕಿನ್ ಫ್ರೆಂಡ್ಲಿ ಅನ್ನೋದಕ್ಕಿಂತ ಇಷ್ಟು ದಿನ ನಾವು ನಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ವಿ. ಇವಾಗ ಎನ್ವೈರ್ನ್ಮೆಂಟಲ್ ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗುತ್ತೆ.
ಹೌದು,
ಇವಾಗ ಡಿಸ್ಪೋಸ್ ಮಾಡಿದಾಗ ಅದು ನಮ್ಮ ಸಾಯಿಲಿಗೆ ಪ್ರಾಬ್ಲಮ್ ಮಾಡುತ್ತೆ, ಯಾಕಂದರೆ ಬೇರೆ ಬೇರೆ ಥರದ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡ್ತಾರೆ ಅನ್ನೋದಕ್ಕೆ ನಾವು ಆಜೋ ಫ್ರೀ ಡೈಯಿಂಗನ್ನು ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀರಾ.
ಇನ್ನೊಂದು ವಿಷಯ ಮೇಡಮ್, ಇದು ಓಪನಿಂಗ್ ಏನಾದರೂ ಅನ್ಬಾಕ್ಸಿಂಗ್ ವಿಡಿಯೋ ಏನಾದರೂ ಇದ್ರೆ ಇನ್ ಕೇಸ್ ನಾವೇನಾದರೂ ಪ್ರಾಬ್ಲಮ್ ಇರುವಂಥದ್ದು ಹಾಂ ಇದೊಂದು ಅನ್ಬಾಕ್ಸಿಂಗ್ ಒಂದು ವಿಡಿಯೋ ಒಂದು ಕಳಿಸಿ ಮೇಡಮ್, ಯಾಕಂದರೆ ಏನಾದರೂ ಕ್ಲೇಮ್ ಆ ಥರ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅದು ಕ್ಲೇಮ್ ಮಾಡೋಕ್ಕೆ ನಮಗೂ ಒಂದು ಪ್ರೂಫ್ ಸಿಗತ್ತೆ.
ಕಂಪಲ್ಸರಿ ಮಾಡ್ಲಿ ಅಂತ ಹೇಳ್ಬಿಡಿ.
ಸೊ ಆಮೇಲೆ ಅವರು ಏನಾದ್ರು ನೆಕ್ಸ್ಟ್ ಪ್ರೋಸೆಸ್ ಏನಿದೆ ಅದು ಮಾಡ್ಕೋಬೋದು, ಅದಕ್ಕೋಸ್ಕರ.
Thank you so much ma'am and all the best. ಮುಂದೆ ಬಿಸ್ನೆಸ್ ಚೆನ್ನಾಗಾಗಲಿ. ನಮ್ಮ ಫ್ಯಾಮಿಲಿಗೆ ಜಾಯ್ನ್ ಆಗಿದ್ರೆ ಈಗ ನೀವು ಕೂಡ ನಮ್ಮ ಗಾಯುಸ್ ಗ್ಲಿಟ್ಸ್ ಫ್ಯಾಮಿಲಿ ಮೆಂಬರೇ.
Thank you so much, thank you so much ma'am.
ಇನ್ನು ಮುಂದಕ್ಕೆ ನಮ್ಮ ನಿಮ್ಮ ಜರ್ನಿ ಹೀಗೆ ಸಾಗಲಿ.
ಖಂಡಿತ. ಹಾಂ
ಸೊ ಇವಾಗ ಸೀರೆಗಳ ಪರಿಚಯ ಮಾಡಿಕೊಡಿ ನಮಗೆ.
ಹಾಂ ಆಯಿತು.
ನೀವಿಲ್ಲಿ ನೋಡ್ಬೋದು ಮೊದಲಿಗೆ ಪೇಂಟೆಡ್ ಸ್ಯಾರೀಸ್ ಎಲ್ಲ ಇದು.
ಹೌದು ಮೇಡಮ್,
ಈಗ ಭಾರತಿಯವ್ರು ನಮಗೆ ಒಂದೊಂದೇ ಸೀರೆಗಳನ್ನ ಪರಿಚಯ ಮಾಡ್ಕೊಡ್ತಾರೆ. ಒಂದ್ ಸೀರೆ ಓಪನ್ ಮಾಡಿ ತೋರಿಸಿ ma'am. Any ಹ್ಮ್
mul cotton saree madam ಇದು. ಈ ಥರ ಇದು ನಿಮಗೆ ಪಲ್ಲು ಸೈಡಲ್ಲಿ ಇದು ಬರುತ್ತೆ.
ಓಕೆ, ಸೀರೆ ಪೂರ್ತಿ ಬಾರ್ಡರ್.
ಹಾಂ ಹೌದು, ಈ ಥರ ಬರುತ್ತೆ
ಓಕೆ, ಹ್ಞೂ ಇದೊಂದೇನು ರೇಂಜ್ ಆಗ್ಬೋದು?
ಮೇಡಮ್. ಇದರಲ್ಲಿ ನಿಮಗೆ ಪವರ್ ಲೂಮ್ದು ಹ್ಯಾಂಡ್ಲೂಮ್ದು ತೌಸಂಡ್ ಫೈವ್ ಫಿಫ್ಟಿಯಿಂದ ತೌಸಂಡ್ ಏಯ್ಟ್ ಫಿಫ್ಟಿವರೆಗೂ ನಿಮ್ಗೆ ಇದರಲ್ಲಿ ವೇರಿ ಆಗುತ್ತೆ ಮ್ಯಾಮ್.
ಹ್ಞೂ ಹ್ಞೂ ಓಕೆ, ಹ್ಞೂ ಹ್ಞೂ
ಮತ್ತು ಇದು ಬಂದು ನಿಮಗೆ ವಿತೌಟ್ ಬ್ಲೌಸ್ ಸಿಗುತ್ತೆ.
ವಿತೌಟ್ ಬ್ಲೌಸ್ ಎಲ್ಲ ಸ್ಯಾರೀಸು ವಿತೌಟ್ ಬ್ಲೌಸಾ?
ಹಾಂ ಇಲ್ಲ ಇಲ್ಲ, ಒಂದು ನಾನು ಯಾವುದು ಇದೆ ಅಂತ ಹೇಳಿ ಯಾವುದಕ್ಕಿದೆ ಹೇಳ್ತೀನಿ, ಯಾಕಂದರೆ ಇದು ತುಂಬ ತುಂಬ ತೆಳುವು ಇದೆ.
ಹಾಂ ಹೌದು.
ಅಂದರೆ ಸ್ವಲ್ಪ ಜನ ಇದೇ ಬೇಕು ಅಂತ ತಗೊಳ್ಳೋರು ಇರ್ತಾರೆ.
ಹ್ಞೂ
ಇದಕ್ಕೆ ನಾವು ಬ್ಲೌಸ್ ಹೊಲಿಸ್ಕೊಂಡ್ರೆ ಅಷ್ಟು ಬಾಳಿಕೆ ಬರೋದಿಲ್ಲ ಅಂತ ಅಂದ್ಬಿಟ್ಟು ಹಾಕಿದ್ರೆ ತುಂಬ ಇದು ತುಂಬ ಟ್ರೆಂಡಿಂಗಲ್ಲಿ ಇದೆ ಮೇಡಮ್ ಇವಾಗ ಹ್ಯಾಂಡ್ ಪೇಂಟಿಂಗು.
ಹಾಂ, ಕರೆಕ್ಟ್ ಕರೆಕ್ಟ್. ಕಾಂಟ್ರಾಸ್ಟ್ ಬ್ಲೌಸ್ ಹಾಕ್ಬೋದು. ಓಕೆ, ಹ್ಞೂ ಇದರಲ್ಲಿ ಇಷ್ಟು ಕಲರ್ಸ್ ಇದೆಲ್ಲ. ಹ್ಞೂ ನೀವು ನೋಡ್ಬೋದು ಹ್ಯಾಂಡ್ ಪೇಂಟೆಡ್ ಸ್ಯಾರೀಸಲ್ಲಿ ಇಷ್ಟು ಕಲರ್ಸ್ ಇದೆ ಸಿಗುತ್ತೆ ನಿಮಗೆ.
ಹೌದು ಮೇಡಮ್. ಇದು
ಓಪನಿಂಗ್ ವಿಡಿಯೋ ಮಾಡಿ, ಅದು ಒಳ್ಳೆಯದು. ಹಾಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕೇಳ್ಕೊಳ್ಳಿ.
ಮೇಡಮ್, ಇದು ಹ್ಯಾಂಡ್ ಪೇಂಟಿಂಗಲ್ಲಿ ಇದೊಂದಿದೆ ನೋಡಿ, ಟಿಶ್ಯೂ.
ಟಿಶ್ಯೂ.
ಇವಾಗ ಟಿಶ್ಯೂ ತುಂಬ ಇದೆ. ಟಿಶ್ಯೂ ಇದು ಬರೀ ಟಿಶ್ಯೂ ಇಲ್ಲ, ಟಿಶ್ಯೂ ಮತ್ತು ಮಲ್ ಎರಡು ಮಿಕ್ಸ್ ಆಗಿರುವಂಥ saree ಇದು.
ಓ, ಮಿಕ್ಸ್ ನೇಯ್ದಿರೋದು. ಹ್ಞೂ ಓಕೆ, ಟಿಶ್ಯೂ ಅಂದರೆ ರಫ್ ಇರುತ್ತೆ, ಇದು ತುಂಬಾ ಸಾಫ್ಟ್ ಇದೆ ಸೀರೆ. ಹ್ಞೂ
ಇದ್ರ ಇದ್ರ ಮೇಲೆ ಇವಾಗ ಹ್ಯಾಂಡ್ ಪೇಂಟಿಂಗ್ ಇದೆ.
ಹ್ಞೂ
ಈ ಥರ ಪಲ್ಲುನಲ್ಲಿ ಈ ಥರ ಪೇಂಟಿಂಗ್ ಬರುತ್ತೆ,
ಹ್ಞೂ ಓಕೆ, ಹ್ಞೂ ಬಾರ್ಡರ್ ಬರುತ್ತೆ. ಹ್ಞೂ ಓ ನೈಸ್.
ಬಾರ್ಡರಲ್ಲಿ. ಇದು ಬಂದು ಮರ್ಸಡೈಸ್ ಕಾಟನ್ ಇದು.
ಹ್ಞೂ ಹ್ಞೂ
ಅಂದರೆ ಇವಾಗ ಮರ್ಸಡೈಸ್ ಕಾಟನ್ಗೂ ನಾರ್ಮಲ್ ಕಾಟನ್ಗೆ ಡಿಫ್ರೆನ್ಸ್ ಏನಂದರೆ ಇದು ನೂಲು ಒಂದು ಯೂಸ್ ಮಾಡಿರ್ತಾರೆ ಶೈನಿಂಗ್.
ಶೈನಿಂಗ್ ಬರುತ್ತೆ. ಹಾಂ, ಓಕೆ, ಹಾಂ,
ಸೊ ಇದು ಬಂದು ಟೆಸ್ಟೆಡ್ ಜರಿ ಇದು. ಅಗೇನ್ ಇದು ಬಂದು ವಿತ್ ಬ್ಲೌಸೇ ಬರುತ್ತೆ ಇದು.
ಓಕೆ. ಒಂದು ನಿಮಿಷ ನೀವು ನಿಲ್ಲಿಸಿ. ನಮಗೆ ನೀವು ಟೆಸ್ಟೆಡು ಅಥವಾ ಇದು ಹ್ಯಾಂಡ್ಲೂಮ್ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಹ್ಯಾಂಡ್ಲೂಮ್ ಅಂದರೆ ಮೇಡಮ್ ಇದು ನೀವು ಆಥರೈಸ್ ಸೆಂಟರ್ ಇರುತ್ತೆ, ಅದಕ್ಕೆ ಹಾಕಕ್ಕಾಗಲಿಲ್ಲ ನನಗೆ.
ಓಕೆ, ಇದು ಅಲ್ಲಿಂದನೇ ಕಳಿಸ್ತಾರಾ ನಿಮಗೆ?
ಹೌದು ಹೌದು, ಇಲ್ಲಾಂದ್ರೆ ನಾನು ಇದು ಬಂದು ಟೆಕ್ಸ್ಟೈಲ್ ಡಿಪಾರ್ಟ್ಮೆಂಟಿಂದ ಬರುವಂಥದ್ದು ಈ ತೈ ಬಟ್ಟೆ.
ಹ್ಞೂ, ನಿಮ್ಗೆ ಎಲ್ಲರಿಗೂ ಸಿಗಲ್ಲ ಅದು? ಓಕೆ, ಹ್ಞೂ ಇಲ್ಲಿ ನೋಡ್ತಾ ಇದ್ರಲ್ಲ ಹ್ಯಾಂಡ್ಲೂಮ್ ಮಾರ್ಕ್ ಇದು.
ಸೊ ಇವಾಗ ತುಂಬ
ಸಿಲ್ಕ್ ಮಾರ್ಕ್ ಹೆಂಗೆ ನಮ್ಗೆ ಸಿಗುತ್ತೆ ಆ ಥರ ಇದು ಹ್ಯಾಂಡ್ಲೂಮ್ ಮಾರ್ಕ್ ಇದು. ಹ್ಞೂ
ಮತ್ತೆ ಈ ಬಟ್ಟೆನೂ ಅಷ್ಟೇ ಮೇಡಮ್, ನೀವು ಇವಾಗ ಆಥರೈಸ್ ಸೆಂಟರ್ಸ್ ಅಂತ ಇರುತ್ತೆ, ಹ್ಯಾಂಡ್ಲೂಮ್ ಸೆಂಟರ್ಸ್, ನೀವು ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದು ಹ್ಯಾಂಡ್ ವೀವಿಂಗಾ ಇಲ್ಲಾಂದ್ರೆ ಪವರ್ ಲೂಮ್ ಅಂತ.
ಹ್ಞೂ ಓಕೆ,
ಅವರೇ ಹೇಳ್ತಾರೆ ನಿಮಗೆ ಸರ್ಟಿಫೈಡ್ ಇದೆಯಾ ಇಲ್ವಾ ಅಂತ ಹೇಳಿ. ಇದರಲ್ಲಿ ಇದರಲ್ಲಿ ಮೇಡಮ್ ನಮ್ಮ ಹತ್ರ ಇವಾಗ ಸದ್ಯಕ್ಕೆ ಒಂದು ಆರು ಏಳು ಇದೆ ಮೇಡಮ್.
ಎಷ್ಟು ಪ್ರೈಸಲ್ಲಿ? ಓಕೆ, ಬರ್ತಾ ಇರುತ್ತೆ.
ಇದರಲ್ಲಿ ಕಲರ್ಸ್ ಬರ್ತಾ ಇರುತ್ತೆ.
ಓಕೆ, ನೀವು ಬಂದಂಗೆ ಅಪ್ಡೇಟ್ ಮಾಡ್ತಾ ಇರ್ತೀರಾ.
ಹ್ಞೂ ಬರ್ತಾ ಇರುತ್ತೆ. ಹೌದು ಹೌದು ಮೇಡಮ್.
ಓಕೆ.
ಇದನ್ನು ಹ್ಯಾಂಡ್ಲೂಮ್ ಸ್ಯಾರೀಸೆ, ಮತ್ತು ಇದು ಅಗೇನ್ ಜಾಮ್ದಾನಿ ಸ್ಯಾರೀಸ್ ಇದೆ.
ಹ್ಞೂ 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 ಓಕೆ, ಹ್ಞೂ
ನಿಮಗೆ ಈ ಥರ ಆಲ್ ಆಲ್ ಓವರ್ saree ಹಿಂಗೆ ಬರುತ್ತೆ, ವಿತ್ ಬ್ಲೌಸ್ ಬರುತ್ತೆ.
ಹಾಂ ಹಾಂ ಓಕೆ. ಹ್ಞೂ
ಮತ್ತು ನಿಮಗೆ ಪಲ್ಲು ಈ ಥರ.
ಓ ಓಕೆ, ಚೆನ್ನಾಗಲ್ಲ.
ಇದರಲ್ಲಿ ಕಲರ್ಸ್ ಇದೆ, ಇದೊಂದು ಕಲರ್ ಇರುತ್ತೆ ಇದು.
ಓಕೆ. ಹಾಂ, ಚೆನ್ನಾಗಲ್ಲ.
ಮತ್ತು ಕಲರ್ಸ್ ಇದೆ ಮೇಡಮ್,
ಹಾಂ, blue. Okay, nice.
ಈ ಥರ ಕಲರ್ಸ್.
Contrast colours ಚೆನ್ನಾಗಿದೆ.
ಹೌದು ಮೇಡಮ್, ಇದು
ಹಾಂ, ಬಾರ್ಡರ್ ಚೆನ್ನಾಗಿದೆ ಕಾಂಟ್ರಾಸ್ಟ್. ಹ್ಞೂ ಹ್ಞೂ ಆರೆಂಜ್ ಆ್ಯಂಡ್ ರೆಡ್. ಹಾಂ, ಡಿಫ್ರೆಂಟ್ ಇದೆ.
ಇದೊಂದು ಕಲರ್ ಇರುತ್ತೆ.
ಹ್ಞೂ ಓಕೆ,
ಮತ್ತು ನೆಕ್ಸ್ಟ್ ಇದೊಂದು ವೆರೈಟಿ ಇರುತ್ತೆ.
ಎಲ್ಲ ಡಿಫ್ರೆಂಟ್ ಅದು.
ಹೌದು ಮೇಡಮ್, ಇದು ಕಲರ್, ಇದು ಬೇರೆ ಡಿಸೈನ್ ಇದೆ, ಇದು ಡಿಸೈನ್ ಬೇರೆ.
ಓಕೆ.
ಇದರಲ್ಲಿ ನೀವು ನೋಡ್ಬೋದು ಈ ಥರ.
ಹ್ಞೂ ಓ ಹೋ ಹೋ ಸರಿ ಸರಿ. ಹ್ಞೂ
ಮತ್ತು ನೀವಿದು ಬುಟ್ಟ ಏನಿದೆ ಮೇಡಮ್, ಒಂದು ಸಣ್ಣ ಸಣ್ಣ ಬುಟ್ಟ, ಇದೂ ಹ್ಯಾಂಡ್ ವೋವನ್ ಬುಟ್ಟನೇ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅಂದರೆ ಇದನ್ನು ಏನೋ ಮಿಷಿನಲ್ಲಿ ಮಾಡಿರ್ತಾರೆ ಆ ಥರ ಏನಿಲ್ಲ, ಕಟ್ ಮಾಡಿರಲ್ಲ, ಅದು ನಾಟ್ ಹಾಕಿರ್ತಾರೆ ಅವರು.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಅದು ಗೊತ್ತಾಗತ್ತಲ್ವಾ ನಮಗೆ ಹ್ಯಾಂಡ್ಲೂಮ್ದು?
ಹಾಂ ಮೇಡಮ್, ಗೊತ್ತಾಗುತ್ತೆ.
ಹ್ಞೂ ಬೇಬಿ ಪಿಂಕ್.
ಗ್ರೇ ಗ್ರೇ ಮತ್ತು ಬ್ಲ್ಯಾಕ್ ಇದೆ.
ಹ್ಞೂ ಹೌದು. ಹ್ಞೂ ಅದರಲ್ಲಿ ನೀವು ನೋಡ್ಬೋದು ಸುಮಾರು ಗ್ರೇ ತೋರಿಸೋದು, ರೆಡ್ಡು, ಬ್ಲೂ ಆ ಥರದಲ್ಲಿ. ಇದು ಎರಡು ಕಲರ್ಸಿನ white with red and white with black ಇದೆ. ಹಾಗೆ ಇದು ನೆಕ್ಸ್ಟ್ ತೋರಿಸಿ, ಒಂದು ತೋರಿಸಿ ನೀವು ಅಷ್ಟೇ, ಒಂದೇ.
ಹಾಂ ಮೇಡಮ್, ಇದು ಬಂದು ಮಹಾರಾಷ್ಟ್ರಿಯನ್ saree ಆ್ಯಕ್ಚುಲಿ. ಇದು ಇದು ಪೈಠಣಿ ಅಂತ ಕೇಳಿರ್ಬೇಕು.
ಓಕೆ. ಹ್ಞೂ ಹ್ಞೂ ಪೈಥಾನಿ saree. ಎಸ್ ಎಸ್ ಎಸ್.
ಹೌದು, ಇದು ಸಿಲ್ಕಲ್ಲಿ ಅಂದರೆ ನಿಮ್ಗೆ ಟ್ವೆಲ್ ಕೆ ಟೆನ್ ಮೇಲೆ ತಗೋಬೇಕಾಗತ್ತೆ.
ಹ್ಞೂ ಹೌದಾ? ಹಾಂ. ಹ್ಞೂ
ಇದನ್ನ ನಾವೇನು ಮಾಡಿದ್ದೀವಿ, ಹ್ಯಾಂಡ್ಲೂಮ್ಸಲ್ಲೇ ಮಾಡಿದ್ದೀವಿ.
ಓಕೆ.
ಮರ್ಸಡೈಸ್ ಕಾಟನ್ಗೆ ಇದು ಜಾಮ್ದಾನಿ ವೀವಿಂಗ್ ಕೊಟ್ಟು ಇದು ಮೀ ಹೌದು ಮೇಡಮ್, ಇದು
ಓ, ಬ್ಲೌಸ್ ಬರುತ್ತಾ ಇದು? ಹ್ಞೂ ಹ್ಞೂ ಹ್ಞೂ
ಇದು ಮೀನಾಕರಿ ಅಂತ ಅಂದ್ಬಿಟ್ಟು, ಅಂದರೆ ನೀವು ಇಲ್ಲಿ ನೋಡಿರಬೇಕು ನವಿಲ್ದೆಲ್ಲನೂ, ಇದೆಲ್ಲ ವೀವಿಂಗೇ ಮಾಡಿರೋವಂಥದ್ದು
ಓಕೆ. ಹಾಂ, ಮೀನಾಕರಿ. ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ ಓ ಸರಿ. ಇದೇನು ಕಾಸ್ಟ್ ಆಗ್ಬೋದು? ಇದು ಕಾಸ್ಟ್ಲಿಯೆಸ್ಟ್ ಅನಿಸುತ್ತೆ.
ಇದು. ಹೌದು ಮೇಡಮ್, ಇದು ನಿಮಗೆ ಮಿನಿಮಮ್ ತ್ರೀ ತ್ರೀ ಏಯ್ಟಿಂದ ಫೋರ್ ಟೂವರೆಗೂ ಸಿಗುತ್ತೆ ಇದು.
ಹಾಂ, ಎಷ್ಟಿದು? Okay, depend on the ಡಿಸೈನಾ?
Three thousand eight. ಹೌದು ಮೇಡಮ್, ಸದ್ಯಕ್ಕೆ ಈ ಡಿಸೈನ್ ತಗೊಂಡಿದ್ದೀವಿ.
ಹ್ಞೂ
ಇದರಲ್ಲಿ ಇನ್ನೂ ಬೇಕಾದ್ರೆ ಜಾಸ್ತಿ ಡಿಸೈನ್ ಅಂದರೂ ಮಾಡಿಸ್ಬೋದು, ಇಷ್ಟೊಂದು ಬೇಡ ಸ್ವಲ್ಪ ಕಡಿಮೆದಲ್ಲಿ ಅಂದ್ರೂ ಮಾಡಿಸ್ಬೋದು.
ಮಾಡಿಸ್ಬೋದು.
ಅಂದರೆ ಸ್ವಲ್ಪ ಟೈಮ್ ಕೊಡಬೇಕಾಗತ್ತೆ ಮೇಡಮ್, ಯಾಕಂದರೆ ಈ ಸೀರೆ ಪರ್ಟಿಕ್ಯುಲರ್ ಮಾಡೋಕ್ಕೆ ಫಿಫ್ಟೀನ್ ಡೇಸ್ ತಗೊಳ್ತಾರೆ.
ಹ್ಞೂ ಹಾಂ,
ಇದರಲ್ಲಿ ಬ್ಲೂ ಒಂದು, ಹಾಂ, ಮತ್ತು ಇದು ಬಂದು dark Y brown colour ಇದೆ, ಬ್ಲ್ಯಾಕ್ ಒಂದಿದೆ.
ನೇವಿ ಬ್ಲೂ. ಹಾಂ, ಮರೂನು, brown brown. ಹ್ಞೂ ಹ್ಞೂ
ಅದು ಸದ್ಯಕ್ಕೆ ನಾಲ್ಕು ಕಲರ್ಸ್ ಇದೆ ಸರ್.
ಹ್ಞೂ ಬನಾರಸ್ ಪ್ರಿಂಟ್ ಇದೆಯಲ್ಲ, ಅಲ್ಲ ಏನು ಸೀರೆ ಇದು?
ಇದು ಬಂದು ಬನಾರಸ್, ಇದು ಜಾಮ್ದಾನಿ ಮ್ಯಾ ಇದು ಸಾರಿ ಅಲ್ಲ ಅಲ್ಲ ಇದು ಬಂದು ಟಿಶ್ಯೂ ಮೇಡಮ್.
ಜಾಮದಾನಿ.
ಇವಾಗ ಟಿಶ್ಯೂನಲ್ಲಿ ಇವಾಗ ಪ್ಲೇನ್ ಟಿಶ್ಯೂ ಎಲ್ಲ ಬರ್ತಾ ಇದೆ, ಇದು ಬಂದು ಟಿಶ್ಯೂ ಸ್ಯಾರಿನೇ.
ಹೌದು ಹೌದು. ಹ್ಞೂ ಹ್ಞೂ
ಅಂದರೆ ಇವಾಗ ಹ್ಯಾಂಡ್ಲೂಮ್ ಹೆಂಗೆ ಅಂದರೆ ಮೇಡಮ್, ನೀವು ಸ್ವಲ್ಪ ಗ್ರ್ಯಾಂಡ್ ಆಗಿರಬೇಕು, ಹ್ಯಾಂಡ್ಲೂಮಲ್ಲಿ ಬೇಕು, ಫಂಕ್ಷನ್ಸ್ ಪಾರ್ಟಿಗೆ ಹಾಕೋಬೋದು ಅನ್ನೋ ಅನ್ನೋರಿಗೆ ಈ ಥರದ್ದು ಜಾಮ್.
ಹ್ಞೂ ಹ್ಞೂ ಕರೆಕ್ಟು. ಹ್ಞೂ ಹ್ಞೂ
ಇದನ್ನು ಅಷ್ಟೇ ಟಿಶ್ಯೂ ಮೇಲೆ ನಾವು ಬನಾರಸಿ ಡಿಸೈನ್ ಮಾಡಿಸಿರೋದು.
ಓಕೆ.
ಇದರಲ್ಲೂ ಕಲರ್ಸ್ ಸಿಗುತ್ತೆ ನಿಮಗೆ.
ಹೌದು. ಆಮೇಲೆ ಬೆಸ್ಟ್ ಪಾರ್ಟ್ is rough ಇಲ್ಲ ತುಂಬ ಉಡೋಕ್ಕೆ.
ಹೌದು ಮೇಡಮ್, ಯಾಕಂದರೆ ನಾವು ಬರೀ ಟಿಶ್ಯೂ ಯೂಸ್ ಮಾಡ್ತಾ ಇಲ್ಲ, ಟಿಶ್ಯೂ ಜೊತೆ ಒಂದು ಲೈನ್ ಮಲ್ ಯೂಸ್ ಮಾಡಿರ್ತಾರೆ, ಮಲ್ ಕಾಟನ್.
ಹ್ಞೂ ಮಲ್ಲು ಬರುತ್ತೆ. ಹೌದು. ಹ್ಞೂ ಹ್ಞೂ
ಆಮೇಲೆ ನಿಮಗೆ ಪ್ಲೈನ್ ಬೇಕು, ನಮಗೆ ಬೇರೆ ಏನು ಬುಟ್ಟಾಸ್ ಬೇಡ ಅನ್ನೋರಿಗೆ
ಹ್ಞೂ ಬರೀ ಬಾರ್ಡರ್ ಅಷ್ಟೇ ಬೇಕು ಅಂತ. ಚೆನ್ನಾದಲ್ಲ?
ಹ್ಞೂ
ಆ ಥರದವ್ರಿಗೆ ಈ saree ಹ್ಯಾಂಡ್ಲೂಮ್. ಇದು ಸ್ವಲ್ಪ ರಫ್ ಇದೆ ಮೇಡಮ್, ನೀವು ಫೀಲ್ ಸ್ವಲ್ಪ ಜನ ಮಲ್ ಕಾಟನ್ ಬೇಡ ಖಾದಿ ಬೇಕು ಅಂತ ಅನ್ನೋರಿಗೆ ಈ ಥರ.
ಹ್ಞೂ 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 ರಫ್ ಇದೆ. ಹಾಂ, ಕರೆಕ್ಟ್ ಕರೆಕ್ಟ್. ಖಾದಿ ಥರ ಬರುತ್ತೆ ಇದು. ಹ್ಞೂ ಹ್ಞೂ
ಇದ್ರಲ್ಲಿ ಏನಂದ್ರೆ ಇದೆಲ್ಲ ಹ್ಯಾಂಡ್ಲೂಮೇ, ಓನ್ಲಿ ಥಿಂಗ್ ನಿಮಗೆ ಡಿಸೈನ್ಸ್ ಚೇಂಜ್ ಆಗ್ತಾ ಇರತ್ತೆ.
ಹ್ಞೂ ಚೇಂಜ್
ಅದನ್ನ ಪಲ್ಲುನಲ್ಲಿ ಯೂಸ್ ಮಾಡಿ.
ನೀವು ಇದ್ರಲ್ಲಿ ಕಲರ್ಸ್ ಇದೆಯಾ?
ಹಾಂ ಮೇಡಮ್, ಇದೆ.
ಹ್ಞೂ ಹ್ಞೂ ಇಲ್ಲಿ
ಇದರಲ್ಲಿ ಒಂದು ಪರ್ಪಲ್ ಒಂದಿದೆ,
ಹ್ಞೂ ಬಿಚ್ಚಬೇಡಿ ಬಿಡಿ, ಬಿಚ್ಚಬೇಡಿ. ಹ್ಞೂ ಹ್ಞೂ
ಪರ್ಪಲ್ ಒಂದು ಸಿಗುತ್ತೆ. ಮತ್ತೆ ಇದು ಬೇರೆ ಡಿಸೈನ್ ಮೇಡಮ್.
ಹ್ಞೂ ಹ್ಞೂ
ತುಂಬ ತುಂಬ ಅಫಿಷಿಯಲ್ ಆಗಿ ಸ್ವಲ್ಪ ಜನ ಇದೇ ಬೇಕು ಅಂತ ತಗೊಳ್ತಾರೆ.
ಓ, ಹೌದು ಹೌದು, ಇಷ್ಟಪಡ್ತಾರಲ್ಲ. ಹ್ಞೂ ಎಷ್ಟು ಬ್ಯೂಟಿಫುಲ್ ಕಾಂಬಿನೇಷನ್ ಇದೆ, ನೀವು ನೋಡ್ಬೋದು ಇಲ್ಲಿ.
ಇದು ಗೀಚಾ ಸಿಲ್ಕ್
ಸೆರಗು ಹಾಗೆ ಬಾರ್ಡ್ರು ಚೆನ್ನಾಗಿದೆ, ಸಖತ್ತಾಗಿದೆ. ಹ್ಞೂ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ನೀವು ಇದರಲ್ಲಿ ಎಷ್ಟು ಕಲರ್ಸ್ ಇದೆ ಅಂತ ನೋಡಿ. ಬಟ್ಟೆ ಮಾತ್ರ ಮಕ್ಕಳಿಗೂ ಕೂಡ ಹಾಕ್ಬೋದು, ಅಷ್ಟು ಚೆನ್ನಾಗಿದೆ ಈ ಬಟ್ಟೆ. ಇದರಲ್ಲಿ ಎಷ್ಟು ಕಲರ್ಸ್ ಇದೆ. ಇದು ಆಲ್ರೆಡಿ ಸ್ವಲ್ಪ ತಿಕ್ ಬರ್ತಾ ಇದೆ ಅಲ್ವಾ ಭಾರತಿ? ಇದು ನೋಡಿ,
ಹೌದು ಮೇಡಮ್, ಇದರಲ್ಲಿ ಎರಡೂ ಕೇಳ್ತಾರೆ. ಸ್ವಲ್ಪ ಜನ ಮಲ್ ಕಾಟನ್ ಬೇಕು ಅಂತಾರೆ, ಸ್ವಲ್ಪ ಖಾದಿ ಬೇಕು ಅಂತ.
ಜ ದಪ್ ಹಾಂ ಖಾದಿ ಟೈಪು. ಹ್ಞೂ ನೋಡಿ ಇದಿಷ್ಟು ಕಲರ್ಸ್ ಇದೆ ಇದರಲ್ಲಿ. ವಾವ್, ಇದೊಂದು ಗ್ರೀನ್ ತೋರಿಸಿ.
ಅದನ್ನು ತಗೊಂಡು ಕೆಳಗಡೆ ಪಿಂಕ್.
ಹ್ಞೂ ಅದು ಪಿಂಕ್ ತೋರಿಸಿ, ಬಿಚ್ಚಿ ಬಿಚ್ಚಿ.
ಹಾಂ,
ಸಾರಿ ಪ್ಲೇನ್
ಇದು ಆಸೋ ಫ್ರೀ, ಇದು ಆಸೋ ಫ್ರೀ ಡೈ ಮೇಡಮ್ ಇದು.
ಹಂಗಂದ್ರೆ ಹಾಂ ಓಕೆ, ಸ್ಕಿನ್ ಫ್ರೆಂಡ್ಲಿ. ಹ್ಞೂ
ಹಾಂ ಹೌದು, ಆಸಿಡ್ ಕೆಮಿಕಲ್ಸ್ ಏನು ಯೂಸ್ ಮಾಡಿರೋದಿಲ್ಲ
ಓ ಓಕೆ, ಸಕ್ಕತ್ತಾಗಿದೆ ಅಲ್ಲ. ಹ್ಞೂ ಬ್ಲೌಸ್ ಬರುತ್ತಾ?
ಇವಾಗ. ಹೌದು ಮೇಡಮ್, ಇದು ಪಿಂಕ್ ಮತ್ತೆ ಆರೆಂಜ್ ಇವಾಗ ಟ್ರೆಂಡಲ್ಲಿದೆ.
ಹಾಂ, ಟ್ರೆಂಡ್.
ಮಲ್ ಕಾಟನ್ ಅಲ್ಲಿ ಇವಾಗ ನೀವು ನೋಡಿರ್ಬೇಕು, ಕಾಟನ್ ಪ್ಲೇನ್ ಸ್ಯಾರೀಸ್ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ.
ಓಕೆ.
ಅದರಲ್ಲಿ ಅಂದ್ರೆ ಅದು ನೋಡೋದಕ್ಕೆ ಒಂದೇ ತರ ಅನ್ಸ್ಬೋದು, ಬಟ್ ಅದು ಫೀಲ್ ಮಾಡಿದಾಗ ಡಿಫ್ರೆನ್ಸ್ ಗೊತ್ತಾಗತ್ತೆ.
ಹ್ಞೂ ಹ್ಞೂ
ಇದು ಬಂದು ಹಂಡ್ರೆಡ್ ಕೌಂಟ್ ಕಾಟನ್ ಇದೆ ಮೇಡಮ್. ಇದು
ಇದನ್ನ ಮಂಚಿ ಸರ್ ಹೇಳ್ಕೊಟ್ಟಿದ್ದಾರೆ ನಮ್ಗೆ ಹೆಂಗ್ ಕಂಡುಹಿಡಿಬೇಕು ಅಂತ. ನಾನು ಸೀರೆ ಇದು ಇದೇ ತುಂಬಾ ಚೆನ್ನಾಗಿದೆ ಕೊಡಿ ಸರ್ ಅಂತಂದ್ರೆ ಮಂಚಿ ಸರ್ ಹೇಳೋದು, ಇಷ್ಟು ತೆಳ್ಳಗಿದೆ ಮೇಡಮ್, ಇದು ನೂಲ್ ಕಡಿಮೆ ಇದೆ, ಇದು ಜಾಸ್ತಿ ನೂಲಿರೋದು ತಗೊಳ್ರಿ ದಪ್ಪ ಬರುತ್ತೆ ಅಂತ ಸರ್ ಹೇಳ್ತಿರ್ತಾರೆ. ಅಂದ್ರೆ ಸಿಲ್ಕ್ ಜಾಸ್ತಿ ಇರುತ್ತೆ ಅಂತ. ನಮಗ್ ತೆಳ್ಳಗೆ ಇಷ್ಟ ಆಗತ್ತೆ ರೇಷ್ಮೆ ಸೀರೆಯಲ್ಲಿ. ಇದು ನೋಡಿ ನಿಮ್ಗೆ ಥಿಕ್ನೆಸ್ ಅಲ್ಲಿ ಗೊತ್ತಾಗತ್ತೆ ಎಷ್ಟು ನೂಲನ್ನು ಬಳಸಿದ್ದಾರೆ ಅಂತ. ನೋಡಿ ಇದು ಸಿಂಗಲ್ ಇದು.
ಇದು ಇನ್ನೊಂದು ಹ್ಯಾಂಡ್ಲೂಮ್, ಬಟ್ ಇದು ಬಂದು ಏಯ್ಟಿ ಫೋರ್ ಕೌಂಟ್ ಅಲ್ಲಿ ಇದೆ.
ಹ್ಮ್ ಇದು ಎಷ್ಟಂದ್ರಿ?
ಇದು ಹಂಡ್ರೆಡ್ ಕೌಂಟ್.
ಹಾ ನೋಡಿ ತೂಕದಲ್ಲೂ ಗೊತ್ತಾಗತ್ತೆ ಇದು, ಇದಕ್ಕಿಂತ ಇದು ಲೈಟ್ ವೆಯ್ಟ್. ಓಕೆ.
ಮತ್ತೆ ಇದ್ರಲ್ಲಿ ಪವರ್ ಲೂಮ್ ಒಂದು ತರಿಸಿದೀನಿ ಮೇಡಮ್, ಯಾಕಂದ್ರೆ ಕೇಳ್ತಾ ಇರ್ತಾರೆ ಜನ, ಇಷ್ಟು ಕಡಿಮೆಗೆ ಸಿಕ್ಕಿದೆ ನಮ್ಮ ಹತ್ರ, ಇಲ್ಲಿ ಯಾಕೆ ಜಾಸ್ತಿ ಅದು.
ಹ್ಮ್ ಹೌದು.
ಅದಕ್ಕೋಸ್ಕರ ನಾನು ಒಂದೆರಡು ಪವರ್ ಲೂಮ್ದು ತರಿಸಿದ್ದೀನಿ.
ಹ್ಮ್ ಹ್ಮ್
ಇದೆರಡು ಪವರ್ ಲೂಮ್ saree ಮೇಡಮ್.
ಓ ಓಕೆ.
ಇದು ಸಿಕ್ಸ್ಟಿ ಕೌಂಟ್, ಇದು ತೌಸಂಡ್ ಫಿಫ್ಟಿ ಒಳಗಡೆ ಸಿಗುತ್ತೆ.
ಇದೇನು ಕಾಸ್ಟ್ ಆಗುತ್ತೆ ಈಗ ಇದು?
ಇದು ತೌಸಂಡ್ ಫೋರ್ ಫಿಫ್ಟಿ ಒಂದು, ತೌಸಂಡ್ ಏಯ್ಟ್ ಫಿಫ್ಟಿ ಒಂದು, ಈ ಥರ ವೇರಿಯಂಟ್.
ನೋಡಿ ನೋಡಿ ಇಲ್ಲೇ ಮುನ್ನೂರು ನಾನ್ನೂರು ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ ಪವರ್ ಲೂಮ್ಗೂ ಹ್ಯಾಂಡ್ಲೂಮ್ಗೂ.
ಹಾಗೆ ಇಲ್ಲಿ ಕಲರ್ಸ್ ನೋಡ್ಬೋದು ನೀವು, ಸುಮಾರು ಕಲರ್ಸ್ ಇಲ್ಲೂ ಇದೆ. ಇಲ್ಲೂ ಬನ್ರಿ ಹತ್ರದಲ್ಲಿ ಕಲರ್ಸ್ ತೋರ್ಸೋಣ. ಇಲ್ಲಿ ನೋಡಿ, ಇದೇ ಸೀರೆಗಳಲ್ಲಿ ಕಲರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್. ಇದು ಕಾಂಟ್ರಾಸ್ಟ್ ಬ್ಲೌಸಸ್ ನೀವು ಹಾಕ್ಬೇಕು ಆ್ಯಕ್ಚುಲಿ, ವರ್ಕ್ ಬ್ಲೌಸಸ್ ಆ ಥರ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಮತ್ತು ಇದೂ ಅಷ್ಟೇ ಮೇಡಮ್, ಇದು ಇದನ್ನು ಮಲ್ ಮಲ್ ಕಾಟನಲ್ಲೇ ಬರುತ್ತೆ.
ಕೇರಳ saree ಟೈಪು. ಹ್ಞೂ
ಪ್ಲೇನ್ ಸೀರೆ ಮೇಡಮ್, ಹ್ಯಾಂಡ್ಲೂಮ್ saree ಇದು.
ಹ್ಞೂ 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 ಓಕೆ. ಹ್ಞೂ ಅದರಲ್ಲೂ ಕಲರ್ಸ್ ಇದೆ ಅಲ್ಲ?
ಹಾಂ, ಇದರಲ್ಲಿ ತುಂಬ ಕಲರ್ಸ್ ಇದೆ.
ಹ್ಞೂ ಮರೂನು.
ಇದೊಂದು ಇದೊಂದು ಕಲರ್ ಇರುತ್ತೆ ನಿಮಗೆ.
ಹ್ಞೂ
ಇದೊಂದು ಗ್ರೀನ್ ಒಂದಿದೆ, ಇದು ಸೇಮ್ ರಿಪೀಟ್ ಆಗಿದೆ.
ಹ್ಞೂ
ಇದೊಂದು ಕಲರ್ ಇದೆ.
ಹ್ಞೂ ಹಾಗೆ ಪ್ಲೇನ್ ಸ್ಯಾರೀಸಲ್ಲಿ ಅದು ಕಲರ್ಸ್ ತೋರಿಸ್ಬಿಡಿ, ಹಂಗೆ ಎತ್ತಿ ತೋರಿಸಿ ಪರವಾಗಿಲ್ಲ. ಹ್ಞೂ ಗ್ರೀನು, ಆರೆಂಜ್
ಇದರಲ್ಲಿ ನಿಮಗೆ ಪ್ಲೈನ್ ಕಲರ್ಸ್ ಸಿಕ್ಕಾಪಟ್ಟೆ ಸಿಗುತ್ತೆ ಮೇಡಮ್.
ಸಿಗುತ್ತಲ್ಲ? ಹ್ಞೂ ಹ್ಞೂ ಮಾಡಿಕೊಡ್ತಾರೆ.
ಅಂದರೆ ಸ್ವಲ್ಪ ಟೈಮ್ ಕೊಟ್ಟರೆ ನಾವು ಹೇಳಿದ ಕಲರ್ ಅವ್ರು ಮಾಡಿ ಕಳ್ ಮಾಡಿ ಕಳಿಸ್ತಾರೆ.
ಓಕೆ, ನೈಸ್.
ಅವಾಗಿಂದ ವೈಟ್ ತೆಗಿತಾ ಇದ್ದೀನಿ ಅನ್ಸುತ್ತೆ.
ಹೌದು, ಬರೀ ವೈಟೇ ಬರ್ತದೆ ಮೇಲೆ.
ವೈಟ್, ಗ್ರೇ, ಬ್ಲ್ಯಾಕ್ ಮೂರು ಎತ್ತಿಟ್ಕೊಂಡು ಬಿಡ್ತೀನಿ ಮ್ಯಾಮ್.
ಹಾಂ
ನಮ್ಮ ಮನೆಯವ್ರು ಹೇಳ್ತಿರ್ತಾರೆ ಎಲ್ಲ ತಗೊಂಡು ನಿನ್ನ ಟೇಸ್ಟಿಗೆ ತಗೋಬೇಡ ಅಂತ. ಇದೂ ಅಷ್ಟೇ ಮೇಡಮ್, ಇದು ತಿಕ್ಕಿದೆ.
ಹ್ಞೂ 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 ಹಾಂ, ಅದೇ ಕ್ರೀಮ್ ಕಲರ್.
ಲೈಟ್ ಕ್ರೀಮ್ ಕಲರ್. ಆಗ್ಲೇ ತೋರಿಸಿ ಸ್ಯಾರಿನೇ ಅಲ್ವಾ?
ಇಲ್ಲ ಇಲ್ಲ, ಇದು ಇದು ಬುಟ್ಟ ಬೇರೆ ಚೇಂಜಸ್ ಬರುತ್ತೆ ಮೇಡಮ್.
ಅಲ್ಲ ಅಲ್ಲ, ಬುಟ್ಟ ದೊಡ್ಡದಿದೆ. ಹ್ಞೂ
ಇದರಲ್ಲೂ ಕಲರ್ ಸಿಗುತ್ತೆ, ವಿತ್ ಬ್ಲೌಸ್ ಬರುತ್ತೆ.
ಬ್ಲೌಸ್ ಇದು ಪ್ಲೇನ್ ಸ್ಯಾರಿನೇ, ಒಂದೊಂದು ಬುಟ್ಟ ಬರುತ್ತೆ, ಮಧ್ಯದಲ್ಲಿ ಚೂರು ಡಿಸೈನ್.
ಹೌದು ಹೌದು ಮ್ಯಾಮ್.
ಹ್ಞೂ
ಮತ್ತೆ ಸ್ವಲ್ಪ ರಫ್ ಬರುತ್ತೆ ಇದು, ಖಾದಿ.
ಹೌದಲ್ಲ? ಓ, ಖಾದಿ ಮಿಕ್ಸ್.
ಹೌದು.
ಹ್ಞೂ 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 ಸರಿ,
ನೀನು ಹಿಡ್ಕೋಬೇಡ, ವೀಡಿಯೋ ಬರೋ ಮಾಡೋಕ್ಕಾಗಲ್ಲ.
ಇದು ಓಪನ್ ಮಾಡಲಾ ಮ್ಯಾಮ್? ಬೇರೆ ಕಲರ್ ಮಾಡಿ.
ಒಂದು ಮಾಡಿ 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 ಪರವಾಗಿಲ್ಲ.
ಇದನ್ನು ಅಷ್ಟೇ, ಇದು as of free dye ma'am.
Okay, ಹಾಂ, ವೆರಿ ನೈಸ್. ಕಲರ್ಸ್ ತುಂಬ ಚೆನ್ನಾಗಿದೆ.
ಇವಾಗ ಒಂದು ಹತ್ತು ಹದಿನೈದು ಕಲರ್ಸ್ ಸಿಗುತ್ತೆ ಮೇಡಮ್ ಅದರಲ್ಲಿ.
ಹ್ಞೂ ಹ್ಞೂ ಓಕೆ.
ಇದೊಂದು ಕಲರ್ ಇದೆ, ಇದೊಂದು ಕಲರ್ ಇದೆ, ಮತ್ತು ಇದೊಂದು ಕಲರ್ ಇದೆ.
ಹ್ಞೂ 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 ಗ್ರೇ.
ಇದು ಗ್ರೇ ಮತ್ತು ವೈಟ್ ತುಂಬ ಫೇವ್ರೇಟ್ ಇದೆ.
ಹ್ಞೂ ಗ್ರೇದು ಆಲ್ ಟೈಮ್ ಫೇವ್ರೇಟ್ ಎಲ್ಲರದು. ಹ್ಞೂ
ಮತ್ತು ಇದು ತುಂಬ ಸೆಲ್ ಆಗಿರುವಂಥ saree ಮೇಡಮ್ ಇದು.
ಹೌದಾ? ಓ,
ಇದನ್ನು ಅಷ್ಟೇ, ಇದು ಬಾರ್ಡರ್ ಸ್ವಲ್ಪ ಚೇಂಜ್ ಆಗುತ್ತೆ ನಿಮಗೆ, ಈ ಥರ ಬರುತ್ತೆ.
ಹ್ಞೂ ಚೇಂಜ್ ಆಗುತ್ತೆ, ಹೌದು. ಹ್ಞೂ
ಇದರಲ್ಲಿ ಒಂದು ನಾಲ್ಕು ಕಲರ್ಸ್ ಇರುತ್ತೆ.
ಹ್ಞೂ
ಇದೊಂದು ಕಲರ್,
ಹ್ಞೂ ಓಕೆ. ಹ್ಞೂ
ಕಲರ್ಸ್
ಇಲ್ಲೊಂದಷ್ಟು ಟಿಶ್ಯೂ ಸ್ಯಾರೀಸ್ ನೀವು ನೋಡ್ಬೋದು. ಟಿಶ್ಯೂ saree ಅಂದ ತಕ್ಷಣ ಉಟ್ಕೊಳಕ್ಕಾಗಲ್ಲ, ನಂದು ಅಭಿಪ್ರಾಯ ಅದೇ ಇತ್ತು. ಬಟ್ ಇವಾಗ ನೋಡಿದ್ರೆ ಟಿಶ್ಯೂ ಮಧ್ಯದಲ್ಲಿ ಈ ಸಿಲ್ಕ್ ಅಂದರೆ ಈ ಶೈನಿಂಗ್ ಥ್ರೆಡ್ ಮಧ್ಯದಲ್ಲಿ ಮಲ್ ಬಟ್ಟೆನ ಸೇರಿಸ್ತಾ ಇರೋದು, ನೂಲ್ ಸೇರಿಸ್ತಾ ಇದ್ದಾರೆ. ಹಾಗಾಗಿ ನಮ್ಗೆ ಇದು ಯಾವುದೂ ಅಷ್ಟು ರಫ್ ಅಂತ ಅನಿಸ್ತಾ ಇಲ್ಲ. ಪ್ಲೇನ್ saree ಅಲ್ವಾ? ಬ್ಲೌಸು ಬರುತ್ತೆ.
ಪ್ಲೇನ್, ಇದು ವಿತ್ ಬ್ಲೌಸ್ ಬರುತ್ತೆ ಮೇಡಮ್, ಬರುತ್ತೆ.
ಓಕೆ,
ನೀವು ಇದಕ್ಕೆ ಬೇಕಾದರೆ ಇದು ಹಾಕ್ಬೋದು, ಇಲ್ಲಾಂದರೆ ಇದ್ರ ಜೊತೆನೆ ಮಾಡ್ಕೊಂಡು ಅದ್ರ ಮೇಲೆ ಸ್ವಲ್ಪ ಡಿಸೈನಿಂಗ್ ಥರನೂ ಮಾಡ್ಕೋಬೋದು.
ಕಾಂಟ್ರಾಸ್ಟ್ ಹಾಕ್ಬೋದು. ಹ್ಞೂ ಹ್ಞೂ ಮಾಡ್ಕೋಬೋದು.
ಇದರಲ್ಲಿ ಕಲರ್ಸ್ ಇದೆ ನೋಡಿ ಮ್ಯಾಮ್.
ಹ್ಞೂ
ಗೋಲ್ಡ್ ನಮಗೆ ಗೋಲ್ಡಲ್ಲೇ ಒಂದು ಎರಡು ಮೂರು ವೆರೈಟಿ ಸಿಗುತ್ತೆ.
ವೆರೈಟೀಸ್, ಬಾರ್ಡರ್ ವಿತ್ ಬಾರ್ಡರು.
ಒಂದು ಬಾರ್ಡರ್ ಮರೂನ್ ಬರುತ್ತೆ, ಇನ್ನೊಂದು ಬಾರ್ಡರ್ ಬ್ಲ್ಯಾಕಲ್ಲಿ ಒಂದು ಬರುತ್ತೆ.
ಹ್ಞೂ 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 ಓ ಓಕೆ. ಹ್ಞೂ
ಬ್ಲ್ಯಾಕಲ್ಲಿ ಅಂದರೆ ಇದು ಹಾಫ್ ಆ್ಯಂಡ್ ಹಾಫ್ ಮೇಡಮ್. ಇದು
ಹಾಂ,
ಇದೆ ಮರೂನ್ ಬದಲು ನಿಮಗೆ ಬ್ಲ್ಯಾಕು ಸಿಗತ್ತೆ.
ಓ, ಈ ಥರ. ಹಾಂ ಹಾಂ, ಸರಿ ಸರಿ.
ಅದು ಬಿಟ್ಟರೆ ಈ ಥರ ಹಾಫ್ ಆ್ಯಂಡ್ ಹಾಫ್.
ಓ, ಬ್ಲ್ಯಾಕ್, ಫುಲ್ ಬ್ಲ್ಯಾಕ್ ಇದನ್ನು ಸಿಗುತ್ತಾ ಸೀರೆ? ಬ್ಲ್ಯಾಕ್ ಸೀರೆ ಸಿಗುತ್ತಾ ಈ ಥರ?
ಹಾಂ, ಬೇಕಾದ್ರೆ ಮಾಡಿಸ್ಬೋದು ಮಾಡಿಸ್ಬೋದು ಮೇಡಮ್.
ಮಾಡಿಸಿ ಮಾಡಿಸಿ ಮಾಡಿಸಿ. ಸೇಮ್ ಟಿಶ್ಯೂಸಲ್ಲಿ ನೀವು ನೋಡ್ಬೋದು, ಡಿಫ್ರೆಂಟ್ ಬಾರ್ಡರ್ ಆ್ಯಂಡ್ ಎಂಬ್ರಾಯ್ಡ್ರಿ ಇದೆ. ತೋರಿಸ್ತಾರೆ ಇವಾಗ ಎಂಬ್ರಾಯ್ಡ್ರಿ ಬಾರ್ಡರ್.
ಇದು ಬಂದು ಟೆಂಪಲ್ ಡಿಸೈನ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಇದು ಬನಾರಸಿ ಕಾನ್ಸೆಪ್ಟಲ್ಲಿ ಮಾಡಿರೋದು. ಬಟ್ ಬನಾರಸಿ saree ಎಲ್ಲ ಟಿಶ್ಯೂ saree.
Tissue saree, ಹ್ಞೂ, ಸಾಫ್ಟ್ ಟಿಶ್ಯೂ saree.
ಹೌದು, ಸಾಫ್ಟ್ ಮಲ್ ಮತ್ತು ಟಿಶ್ಯೂ ಎರಡು ಸೇಮ್.
ಹ್ಞೂ ಈ ಸ್ಯಾರೀಸ್ಗೆಲ್ಲ ಬ್ಲೌಸ್ ಇದೆ.
ಇದು ಕಲರ್ಸ್ ಬೇಕಾದ್ರೆ ಸಿಗುತ್ತೆ, ಸ್ವಲ್ಪ ಟೈಮ್ ಕೊಟ್ಟರೆ ಬೇರೆ ಬೇರೆ ಕಲರ್ಸ್ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ, ಟ್ರೆಂಡಲ್ಲಿದೆ, ಹೌದು.
ಇದು ಕಾಪರ್ ಇವಾಗ ಸ್ವಲ್ಪ ಟ್ರೆಂಡಿಂಗಲ್ಲಿ ಇರೋದ್ರಿಂದ ಕಾಪರ್ ಸೆಲ್ಯುಲರ್ ವೀವಿಂಗ್ ಅಂತ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ವೀವಿಂಗ್ ಸ್ವಲ್ಪ ಪ್ಯಾಟರ್ನ್ ಚೇಂಜ್ ಇರುತ್ತೆ.
ಹ್ಞೂ ಹ್ಞೂ ಹೌದು, ನಾವು ಕೋಟಾ ಚೆಕ್ಸ್ ಅಂತೀವಲ್ಲ, ಆ ಥರದ ಅಲ್ಲ?
ಅಂದರೆ ನೀವು ನೋಡ್ಬೋದು ಇಲ್ಲಿ ಬಾಕ್ಸ್ ಬಾಕ್ಸ್ ಥರ ಬರುತ್ತೆ. ಹೌದು, ಅಂದರೆ ಕೋಟಾ saree ಅಲ್ಲ ಮೇಡಮ್, ಕೋಟಾ ಇದಕ್ಕಿಂತ ಸ್ವಲ್ಪ ತುಂಬ ತೆಳು ಬರುತ್ತೆ.
ಹಾಂ, ಅಲ್ಲ, ಓಕೆ. ಇದು ಸೆರಗ್ ದಪ್ಪ ಇದೆಲ್ಲ
ಇದು ಬಂದು ಇದು ಬೇರೆ ಇದೆ. ಈ ಇದು ಬಂದು ಗೀಚಾ ಗೀಚಾ ಅಂತ ಅಂದ್ಬಿಟ್ಟು ಒಂದು ಫ್ಯಾಬ್ರಿಕ್ ಅದು ಆ್ಯಡ್ ಮಾಡಿರ್ತಾರೆ, ಬರೀ ಇಲ್ಲಿ ಮಾತ್ರ.
ಜೂಟಾ? ಹಾಂ, ಗೀಚಾ ಗೊತ್ತಾಗಲ್ಲ ನಮಗೆ. ಹಾಂ, ಹ್ಞೂ ಹ್ಞೂ ಹ್ಞೂ
ಇದು ಫಸ್ಟ್ ಪ್ಲೇನ್ ಬರ್ತಾ ಇತ್ತು, ಇವಾಗ ಅದ್ರ ಮೇಲೆ ಪೇಂಟಿಂಗ್ ಮಾಡಿಸಿರೋದು.
ಓಕೆ, ಪೇಂಟಿಂಗ್ ಮಾಡಿರೋದು.
ಮಲ್ ಕಾಟನ್ ಮೇಲೆ ಪೇಂಟಿಂಗ್ ಬರೋ ಥರ ಇದ್ರ ಮೇಲೂ ಪೇಂಟಿಂಗ್ ಮಾಡಿಸ್ತಾರೆ.
ಹೌದು. ಹ್ಞೂ ಹ್ಞೂ ಬ್ಯೂಟಿಫುಲ್ ಆಗಿದೆ.
ಇಲ್ಲಿ ರಫ್ ಏನಕ್ಕೆ ಬರುತ್ತೆ ಅಂದ್ರೆ ಇದು ಸ್ವಲ್ಪ ಗೀಚಾ ಫ್ಯಾಬ್ರಿಕ್ ಒಂದು ಆ್ಯಡ್ ಮಾಡಿರ್ತಾರೆ.
ಬಾ ಬಟ್ಟೆ.